ಒಂದು ದಿನ ಮಾತ್ರ ತುಕ್ಕೋಜಿಗೆ ನಿಜಕ್ಕೂ ಕೋಪ ಬಂದಿತು. ಏಕೆಂದರೆ ತುಕ್ಕೋಜಿಯ ಬಳಿ ಒಂದು ಅತ್ಯಂತ ನಾಜೂಕಾದ ತೆಳ್ಳನೆಯ ಗಜಕಡ್ಡಿ ಇತ್ತು. ಯಾವುದೋ ದಾರದ ಕಂಪೆನಿಯವರು ತಮ್ಮ ಜಾಹೀರಾತಿಗೆಂದು ಅದನ್ನು ತಯಾರಿಸಿದ್ದರು. ಅದು ಯಾವ ಮಾಯದಲ್ಲಿ ಕಿಟ್ಟುವಿನ ಕೈಗೆ ಸಿಕ್ಕಿತೋ ಏನೋ, ಅಂತೂ ತುಕ್ಕೋಜಿ ಮನೆಗೆ ಬಂದಾಗ ಅದು ಳ ಆಕಾರದಲ್ಲಿ ಬಗ್ಗಿಕೊಂಡು ಬಿದ್ದಿತ್ತು. ಅದನ್ನು ನೆಟ್ಟಗೆ ಮಾಡಲು ತುಕ್ಕೋಜಿ ಅದನ್ನು ಹಲವು ಬಾರಿ ಹಿಂದೆ ಮುಂದೆ ಬಗ್ಗಿಸಬೇಕಾಯಿತು. ಈ ಪ್ರಯತ್ನದಲ್ಲಿ ಅದು ತುಂಡು ತುಂಡಾಗಿ ಹೋಯಿತು. ಇಷ್ಟೊಂದು ಒಳ್ಳೆಯ ಗಜಕಡ್ಡಿ ಹಾಳಾಯ್ತಲ್ಲ ಎಂದು ತುಕ್ಕೋಜಿ ಸಂಕಟಪಟ್ಟ. ಸರೋಜಳನ್ನು ಕರೆದು, ನೋಡು ಎಂಥ ಕೆಲಸ ಮಾಡಿಟ್ಟಿದ್ದಾನೆ ನಿನ್ನ ಮಗ, ಇಂಥ ಒಳ್ಳೆ ಗಜಕಡ್ಡಿ ಮುರಿದು ಹೋಯಿತಲ್ಲ ಎಂದು ರೇಗಾಡಿದ. ಆದರೆ ಸರೋಜ ತುಕ್ಕೋಜಿ ಅಪ್ರತಿಭನಾಗುವಂತೆ, ನೋಡಿದಿರಾ ನಿಮ್ಮ ಕತ್ತರಿ ಸೂಜಿ ಇಂಚುಪಟ್ಟಿ ಎಲ್ಲವನ್ನೂ ಅವನ ಕೈಗೆ ಸಿಕ್ಕುವಂತೆ ಇಡಬೇಡಿರಿ ಅಂತ ಹೇಳಿದರೂ ನಿಮಗೆ ಗೊತ್ತಾಗೋಲ್ಲ, ಗಜಕಡ್ಡಿ ಹಾಳಾದರೆ ಹಾಳಾಗಲಿ, ಸೂಜಿ ಬ್ಲೇಡುಗಳನ್ನೇನಾದರೂ ನುಂಗಿದರೆ ಏನು ಗತಿ ಎಂದು ತಿರುಗಿ ತುಕ್ಕೋಜಿಯನ್ನೇ ದಬಾಯಿಸಿದಳು. ಇದರಿಂದ ತುಕ್ಕೋಜಿಗೆ ಇನ್ನೂ ಅಸಮಾಧಾನವಾಯಿತು. ಎಲಾ ಇವಳ ಜಂಬವೇ ಎಂದು ಅಂದುಕೊಂಡನು. ಆದರೆ ಕಾಲಕ್ರಮೇಣ ತುಕ್ಕೋಜಿಗೆ ಇದು ಮರೆತೇ ಹೋಯಿತು. ಬೇಡು ಸೂಜಿಗಳನ್ನು ನುಂಗಿದರೆ ಎಂದು ಹೇಳಿದ ಸರೋಜಳ ಮಾತಿನಲ್ಲಿ ತಥ್ಯವಿದೆ ಎಂದೆನ್ನಿಸಿ ತುಕ್ಕೋಜಿಯ ಕೋಪವೂ ಶಮನವಾಯಿತು. ಇನ್ನೊಂದು ದಿನ ಮಾತ್ರ ಇದಕ್ಕಿಂತ ಗುರುತರ ಅಸಮಾಧಾನದ ಸಂಗತಿ ನಡೆಯಿತು. ಸರೋಜಳು ಕೆಲಸದ ಭರದಲ್ಲಿ ಒಂದು ಬಟ್ಟೆಯನ್ನು ನೀರಿನಲ್ಲಿ ನೆನೆಸಿ ಕುಗ್ಗಿಸುವುದನ್ನು ಮರೆತು ಬಿಟ್ಟಿದ್ದಳು. ನೆನೆಸಿದ್ದೇನೆಂದು ಹೇಳಿದ್ದರಿಂದ ತುಕ್ಕೋಜಿ ಯಥಾಪ್ರಕಾರ ಅಳತೆ ಹಿಡಿದು ಕತ್ತರಿಸಿ ಹೊಲಿದೇಬಿಟ್ಟನು. ದುರ್ದೈವವಶಾತ್ ಅವು ಕೈ ಮಗ್ಗದ ಬಟ್ಟೆಗಳಾಗಿದ್ದವು. ಆ ಉಡುಪುಗಳನ್ನು ತೆಗೆದುಕೊಂಡು ಹೋದ ಗಿರಾಕಿ ಮಾತ್ರ ಒಂದು ವಾರದ ತರುವಾಯ ಹಳ್ಳಿಯಿಂದ ವಾಪಸ್ಸಾದರು. ಆ ಉಡುಪುಗಳು ಅಸಹನೀಯ ಪ್ರಮಾಣಕ್ಕೆ ಕುಗ್ಗಿದ್ದವು. ವಾಸ್ತವವಾಗಿ ತುಕ್ಕೋಜಿ ಹೊಲಿದು ಕೊಟ್ಟಿದ್ದ ಶರಟು ಕುಪ್ಪಸದಂತೆ ಅದರ ಯಜಮಾನನನ್ನು ಅಪ್ಪಿ ಹಿಡಿದಿತ್ತು. ಆತನು ಬಂದವನೇ ಆಶ್ಚರ್ಯದಿಂದ, ಇದೇನು ಮಾರಾಯರೇ ಇದು ಹೀಗಾಗಿ ಹೋಯಿತಲ್ಲ ಆ ಎಂದು ಹೆಚ್ಚು ಹೆಚ್ಚಾಗಿ ನಗುತ್ತಾ ತುಕ್ಕೋಜಿ ಎದುರು ನಿಂತರು. ಗಂಟಿನೊಳಗೆ ಬಿಗಿದು ಕಟ್ಟಿದ್ದ ಮಾಂಸದ ಮೂಟೆಯಂತೆ ಆತನು ಕಾಣುತ್ತಿದ್ದನು. ತುಕ್ಕೋಜಿ, ಅದನ್ನು ಕಳಿಸಿಕೊಡಿ, ಅದು ಹ್ಯಾಂಡ್ಲೂಮ್ ಬಟ್ಟೆ ಆದ್ದರಿಂದ ಹಾಗಾಗಿದೆ, ಹೊಲಿಗೆ ಬಿಚ್ಚಿ ಸರಿಮಾಡಿಕೊಡುತ್ತೇನೆ ಎಂದ. ಆ ಗಿರಾಕಿ ಹೊಸ ಬಟ್ಟೆಗಳನ್ನು ಬಿಚ್ಚಿಕೊಟ್ಟು ಪೊಟ್ಟಣದಲ್ಲಿ ಸುತ್ತಿ ತಂದಿದ್ದ ಹಳೆ ಬಟ್ಟೆಗಳನ್ನು ಹಾಕಿಕೊಂಡು ಹೋದನು. ತುಕ್ಕೋಜಿಗೆ ಈ ಸಾರಿ ಕೊಂಚ ಕೋಪ ಬಂತು ಸರೋಜಳ ಮೇಲೆ. ಸರೋಜ ಅದನ್ನು ನೀರಿನಲ್ಲಿ ನೆನೆಸಿಕೊಟ್ಟಿಲ್ಲದುದೇ ಇದಕ್ಕೆ ಕಾರಣವೆಂಬುದು ತುಕ್ಕೋಜಿಗೆ ಚೆನ್ನಾಗಿ ಗೊತ್ತಿತ್ತು. ಸರೋಜಳನ್ನು ಕರೆದು, ನಿನ್ನಿಂದ ಆದ ಅನಾಹುತ ನೋಡು ಎಂದು ರೇಗಾಡಿದ. ಹೀಗಾದರೆ ನಾನು ಬಾಗಿಲು ಮುಚ್ಚಿಕೊಂಡು ಊರು ಬಿಡಬೇಕಾಗುತ್ತದೆ. ನನ್ನ ಜೀವಮಾನದಲ್ಲಿ ಹೊಲಿದುಕೊಟ್ಟ ಬಟ್ಟೆ ಎಂದೂ ವಾಪಸ್ಸಾಗಿರಲಿಲ್ಲ. ನೀನು ಎಂಥ ಕೆಲಸ ಮಾಡಿದೆ, ಛೇ ಎಂದು ಹಾರಾಡಿದ. ಸರೋಜಳಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಕೆಲಸದ ಭರದಲ್ಲಿ ಮರೆತು ಹೋಯಿತು. ಎಷ್ಟೋ ಬಟ್ಟೆ ನೀರಿಗೆ ಹಾಕದೆ ನೀವು ಹೊಲಿದು ಕೊಡೋದಿಲ್ಲವೇ, ಈಗ ನನ್ನ ಮೇಲೆ ಮಾತ್ರ ರೇಗುತ್ತಿದ್ದೀರಿ ಎಂದಳು.
ತುಕ್ಕೋಜಿ ಆ ರೀತಿ ನೆನೆಸದೆ ಹೊಲಿದು ಕೊಡುವ ಬಟ್ಟೆಗಳನ್ನು ಕಂಪೆನಿಯವರೇ ಕುಗ್ಗಿಸಿ ಕಳಿಸಿರುತ್ತಾರೆಂದು ಹಾಗೂ ಟೆರಿಲಿನ್, ನೈಲಾನ್ ಬಟ್ಟೆಗಳನ್ನು ಕುಗ್ಗಿಸಬೇಕಾಗಿಲ್ಲೆಂದೂ ವಿವರಿಸುತ್ತಾ ವಿವರಿಸುತ್ತಾ ಕೊನೆಗೆ ಅದು ಬೇಸರವಾಗಿ, ಅದೆಲ್ಲ ನಿನ್ನ ಹತ್ತಿರ ಹೇಳ್ತಾ ಕೂರೋದಕ್ಕೆ ಆಗೋಲ್ಲ, ಹೇಳಿದಷ್ಟು ಬಾಯಿ ಮುಚ್ಚಿಕೊಂಡು ಮಾಡಿಡು ಎಂದ. ಸರೋಜಳಿಗೆ ಈ ಧೋರಣೆ ಸರಿಬರಲಿಲ್ಲ. ತನ್ನ ಸಹಕಾರವನ್ನು ಹಾಳು ಮಾಡುವ ಚಾಕರಿಯ ತರಹ ಎಂದು ತುಕ್ಕೋಜಿ ತಿಳಿದಿರುವುದು ಅವಳಿಗೆ ಒಪ್ಪಿಗೆಯಾಗಲಿಲ್ಲ. ಹುಬ್ಬು ಗಂಟಿಕ್ಕಿಕೊಂಡು ಸುಮ್ಮನಾದಳು. ಕಂಪೆನಿಯವರು ಎಲ್ಲ ಬಟ್ಟೆಗಳನ್ನು ನೀರಿಗೆ ಹಾಕಿಯೇ ಏಕೆ ಕಳಿಸಬಾರದೋ ಎಂದೂ ಆಲೋಚಿಸಿದಳು. ತುಕ್ಕೋಜಿಗೆ ಈ ವಿಷಯದಲ್ಲಿ ಅಷ್ಟೊಂದು ಬೇಸರ ಬರಲು ಕಾರಣ, ಅವನು ಎಷ್ಟು ಬೇಕಾದರೂ ಬಟ್ಟೆ ಹೊಲಿಯಲು ತಯಾರಿದ್ದನು. ಆದರೆ ಹೊಲಿದ ಬಟ್ಟೆಗಳ ಹೊಲಿಗೆಯನ್ನು ಇನ್ನೊಮ್ಮೆ ಬಿಚ್ಚಿ ಇನ್ನೊಮ್ಮೆ ಹೊಲಿಯುವುದೆಂದರೆ ಮಾತ್ರ ಅವನಿಗೆ ಸಹಿಸಲು ಅಸಾಧ್ಯವಾದ ಕೋಪ ಬರುತ್ತಿತ್ತು. ಆ ವಾಪಸ್ಸಾದ ಬಟ್ಟೆಗಳ ಹೊಲಿಗೆಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ಬಿಚ್ಚಿ, ಆದಷ್ಟು ಅಳತೆಯನ್ನು ವಿಸ್ತರಿಸಿ ಹೊಲಿದು ಕೊಡಬೇಕಾದರೆ ಹಲವಾರು ಸೂಟುಗಳನ್ನು ಹೊಲಿದುದಕ್ಕಿಂತ ಹೆಚ್ಚಿನ ಸಮಯ ತಾಳ್ಮೆ ವ್ಯರ್ಥವಾಗುವುದು. ಕೆಲಸದ ಮಧ್ಯೆ ತೆವಳಿಕೊಂಡೇ ಬಂದು ತೊಂದರೆ ಕೊಡುತ್ತಿದ್ದ ಕಿಟ್ಟುವಿನ ಮೇಲೂ ಉಗ್ರವಾಗಿ ರೇಗಿದನು. ಅಂತೂ ಈ ಅನಿರೀಕ್ಷಿತ ಬೆಳವಣಿಗೆ ತುಕ್ಕೋಜಿಯ ಜೀವನದಲ್ಲಿ ಅದೇ ಮೊದಲಿನದಾಗಿತ್ತು. ಕಿಟ್ಟು ಬೆಳೆಬೆಳೆದು ಅಂಬೆಗಾಲಿನ ಹಂತ ತಲುಪುವುದರ ಒಳಗೆ ಹಠ ತಂಟೆಗಳು ಹೆಚ್ಚಾಗತೊಡಗಿದವು. ಮೊದಲಿನಂತೆ ನಿದ್ದೆಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಿರಲಿಲ್ಲ. ತುಕ್ಕೋಜಿಯ ಹೊಲಿಗೆ ಕೆಲಸದಲ್ಲಿ ಹೆಚ್ಚು ಭಾಗವಹಿಸಲು ಸರೋಜಳಿಗೆ ಸಾಧ್ಯವಾಗುತ್ತಿರಲಿಲ್ಲ. ತುಕ್ಕೋಜಿಯ ತಾಳ್ಮೆ ಸಂಯಮಗಳೂ ಇದರೊಡನೆ ಕಡಿಮೆಯಾಗತೊಡಗಿದುವು. ತುಕ್ಕೋಜಿಯ ಮತ್ತು ಸರೋಜಳ ನಡುವೆ ಯಾವುದೋ ಒಂದು ರೀತಿಯ ಭಿನ್ನಾಭಿಪ್ರಾಯಗಳೂ ವೈಮನಸ್ಯಗಳೂ ವಿವರಣೆಗೆ ಅತೀತವಾಗಿ ಬೆಳೆಯತೊಡಗಿದವು. ಸರೋಜ ತುಕ್ಕೋಜಿಯ ನೇರ ಜೀವನಮಾರ್ಗದಲ್ಲಿ ಎಂಥ ಎಂಥದೋ ಅಂಕುಡೊಂಕುಗಳು ಎದುರಾದವು. ತುಕ್ಕೋಜಿ ಏಕಾಗ್ರತೆಯಿಂದ ತನ್ನ ಕೆಲಸದಲ್ಲಿ ಮಗ್ನನಾದಾಗ ಸರೋಜಳಿಗೆ ಅವನ ಅರ್ಪಣ ಮನೋಭಾವವನ್ನು ನೋಡಿ ವಿಚಿತ್ರವಾದ ಕಸಿವಿಸಿಯಾಗುತ್ತಿದ್ದಿತು. ತನಗಾಗಿ ಅಸಮಾನ ತ್ಯಾಗ ಮಾಡಿದ್ದಾನೆಂದು ಹೆಮ್ಮೆಯಿಂದಿದ್ದ ಆಕೆಗೆ, ಈಗ ತುಕ್ಕೋಜಿಗೆ ಹೊಲಿಗೆ ಕೆಲಸದಲ್ಲಿದ್ದ ಆಸಕ್ತಿ ಶ್ರದ್ಧೆಗಳು ತನ್ನ ಬಗೆಗಿಂತ ಹೆಚ್ಚಾಗಿದೆ ಎಂದೆನ್ನಿಸತೊಡಗಿತು. ತನ್ನನ್ನು ತನ್ನ ಮಗನ ಲಾಲನೆ ಪಾಲನೆ ವಿನೋದಗಳನ್ನು ಸಾಕಷ್ಟು ತುಕ್ಕೋಜಿ ಗಮನಿಸುತ್ತಿಲ್ಲವೆಂದು ಭಾವಿಸಿದಳು. ಕಿಟ್ಟುವಿನ ಬಾಲಚೇಷ್ಟೆಗಳನ್ನೂ ತುಂಟಾಟಿಕೆಗಳನ್ನೂ ವಿವರಿಸ ಬಂದರೆ ತುಕ್ಕೋಜಿ, ಏನೋ ಎಂದು ಕೆಲಸ ನಿಲ್ಲಿಸಿ ಕೇಳುತ್ತಿದ್ದ. ಆದರೆ ಕಾಟಾಚಾರಕ್ಕೆ ಹೂ ಹೂ ಎಂದು ಹೇಳಿದಂತಿರುತ್ತಿತ್ತು. ಕೊನೆಗೆ ಬಹಳ ಹೊತ್ತು ವಿವರಿಸಿದರೆ ಅಸಹನೆಯಿಂದ ಅದೇನು ಬೇಗ ಹೇಳಬಾರದೆ ಎಂದೂ ಹೇಳಿಬಿಡುತ್ತಿದ್ದ. ಈ ಇಬ್ಬರ ಮಧ್ಯೆ ಬೆಳೆಯುತ್ತಿದ್ದ ಅಸಮಾಧಾನ ವಿಷಮಿಸುವಂತಾಗಲು ಇನ್ನೂ ಒಂದು ಘಟನೆ ಕಾರಣವಾಯಿತು. ಯಾವುದೋ ಒಂದು ಹಬ್ಬ ಹತ್ತಿರವಾಗುತ್ತಿತ್ತು. ಹೊಸ ಬಟ್ಟೆಗಳಿಗೆ ಬೇಡಿಕೆ ಉಲ್ಬಣಿಸಿತ್ತು. ತುಕ್ಕೋಜಿ ಯಾರದೋ ಅಳತೆಯನ್ನು ತೆಗೆದುಕೊಳ್ಳುತ್ತಾ ಇರಬೇಕಾದರೆ ಸರೋಜ ಇದ್ದಕ್ಕಿದ್ದಂತೆ ಬಂದು, ಒಂದು ನಿಮಿಷ ನೋಡಿಕೊಳ್ಳಿ ಎಂದು ಕಿಟ್ಟುವನ್ನು ಇಳಿಸಿ ಒಳಕ್ಕೆ ಹೋದಳು.
ಮಸಿಕುಡಿಕೆ ಹಾಗೂ ಅಳತೆ ಪುಸ್ತಕಗಳ ಬಳಿ ಸಾರುತ್ತಿದ್ದ ಕಿಟ್ಟುವನ್ನು ತುಕ್ಕೋಜಿ ತನ್ನ ಕೆಲಸ ನಿಲ್ಲಿಸಿ ಕೂಡಲೇ ಎತ್ತಿಕೊಳ್ಳಬೇಕಾಯಿತು. ಇಲ್ಲದಿದ್ದರೆ ಏನಾದರೂ ಒಂದು ಸಣ್ಣ ಅನಾಹುತ ಖಾತರಿ ಇತ್ತು. ಬಂದ ಗಿರಾಕಿಯ ಹೊಟ್ಟೆ ಅಳತೆಯನ್ನು ತೆಗೆದುಕೊಳ್ಳುತ್ತಿದ್ದ ತುಕ್ಕೋಜಿ ಅಳತೆಟೇಪನ್ನು ಕುತ್ತಿಗೆ ಸುತ್ತ ಹಾಕಿಕೊಂಡು ಹಠ ಮಾಡುತ್ತಿದ್ದ ಕಿಟ್ಟುವನ್ನು ಸುಮ್ಮನಿರಿಸಲು ತನಗೆ ಗೊತ್ತಿದ್ದ ಒಂದೆರಡು ತಂತ್ರಗಳನ್ನು ಉಪಯೋಗಿಸಿದ. ಆದರೆ ಕೆಟ್ಟು ಸುಮ್ಮನಾಗುವುದರ ಬದಲು ಕಾಲು ಝಾಡಿಸುತ್ತಾ ಎತ್ತಿಕೊಂಡು ಹೊರಗೆ ಹೋಗೆಂದು ಸೂಚನೆಗಳನ್ನು ಕೊಡತೊಡಗಿದ. ಏನು ಮಾಡಿದರೂ ಅಲಕ್ಷಿಸಲಸಾಧ್ಯವಾದಷ್ಟು ರಟ್ಟೆ ಹಿಡಿದು ಅಳ್ತೊಡಗಿದ. ಅರ್ಧ ಅಳತೆ ಕೊಟ್ಟು ಕಾಯುತ್ತಿದ್ದ ಗಿರಾಕಿಗೆ ಬೇಸರ ಬರತೊಡಗಿತು. ಅವರನ್ನು ಕೊನೆಗೆ ನಾಳೆ ಬನ್ನಿ ಎಂದು ವಿನಯಪೂರ್ವಕವಾಗಿ ಬೀಳ್ಕೊಟ್ಟು ತುಕ್ಕೋಜಿ ಮನೆಯೊಳಕ್ಕೆ ಬಂದು ಕೋಪದಿಂದ ಸರೋಜಳನ್ನು ಕರೆದನು. ಸರೋಜಳ ಮಾತಿಲ್ಲ. ತುಕ್ಕೋಜಿಗೆ ಇನ್ನೂ ಸಿಟ್ಟು ಬಂದಿತು. ಇನ್ನೂ ಗಟ್ಟಿಯಾಗಿ ಕೂಗುತ್ತಾ ಅತ್ತಿತ್ತ ಹುಡುಕತೊಡಗಿದ. ಅಷ್ಟರಲ್ಲಿ ಸರೋಜ ಬಂದಳು. ಏನೇ ಎಲ್ಲೇ ಹೋಗಿದ್ದೆ, ನಿನಗೇನು ಜ್ಞಾನ ಇದೆಯೋ ಇಲ್ಲವೋ, ಒಂದು ಸಾರಿ ಕಂತ್ರಿ ದರ್ಜಿ ಅಂತ ಅಡ್ಡ ಹೆಸರು ತಗೊಂಡರೆ ಆಮೇಲೆ ನಾಯಿನೂ ಸುಳಿಯೋಲ್ಲ. ಬಾಯಿಗೆ ಮಣ್ಣು ಬಿದ್ದಾಗಲೇ ನಿಮಗೆಲ್ಲಾ ಗೊತ್ತಾಗೋದು ಎಂದು ಕಾಣುತ್ತದೆ. ನಮಗೆ ಹೊಲಿಗೆ ಕೆಲಸ ಹೊಟ್ಟೆಗೆ ಹಾಕಿದೆಯೋ ಅಥವಾ ಮಗೂನ ಆಡಿಸೋದೋ, ನಿನಗೇನು ಹಡೆದು ಹಡೆದು ಇಲ್ಲಿ ತಗೊಂಡು ಬಂದು ದೂಡಿ ಬಿಡ್ತೀಯ ಎಂದು ತುಕ್ಕೋಜಿ ಕರಕರ ಕೂಗಿದ. ಸರೋಜಳಿಗೆ ಕೋಪ ದುಃಖ ಎಲ್ಲಾ ಒಟ್ಟಿಗೆ ಬಂತು. ಬೆಳಗಿನಿಂದ ಕಕ್ಕಸ್ಸಿಗೆ ಹೋಗಲು ಆಕೆಗೆ ಸಮಯ ಸಿಕ್ಕಿರಲಿಲ್ಲ ಕೆಲಸದ ಭರದಲ್ಲಿ. ಈಗ ವಿಪರೀತ ಅವಸರವಾಗಿತ್ತು. ತುಕ್ಕೋಜಿ ಎದುರು ಯಾರೋ ಗಿರಾಕಿಗಳು ಬೇರೆ ಇದ್ದುದರಿಂದ ಅದನ್ನು ಹೇಳಲಾರದೆ ಕಿಟ್ಟುವನ್ನು ಬಿಟ್ಟು ಸುಮ್ಮನೆ ಬಂದಿದ್ದಳು. ನೀವು ಹುಟ್ಟಿಸಿದ್ದನ್ನು ಒಂದು ನಿಮಿಷನೂ ನೋಡಿಕೊಳ್ಳೋದಕ್ಕೆ ನಿಮಗೆ ಆಗದಿದ್ದರೆ ನಮಗೆ ಮಕ್ಕಳು ಯಾಕೆ ಹೇಳಿ? ಸದಾ ದುಡಿಯೋದು, ಹೊಲಿಯೋದು ಅಂತ ಕೆಲಸದ ಮೇಲೆ ಇದ್ದರೆ ಹೆಂಡತಿ ಯಾಕೆ? ಮಕ್ಕಳು ಯಾಕೆ? ನಿಮಗೆ ಒಂದು ಮಾತಿಲ್ಲ, ಒಂದು ಕತೆ ಇಲ್ಲ. ನಮ್ಮ ಬಾಯನ್ನು ಹೊಲಿದುಕೊಂಡು ಬಿಟ್ಟರೆ ಒಳ್ಳೆಯದಂತ ಕಾಣ್ತದೆ ಎಂದು ಸರೋಜಳೂ ರೇಗಿದಳು. ತಮ್ಮ ಮನೆಯ ಎದುರೇ ರೈಲುರಸ್ತೆ ಎಂಜಿನಿಯರಿಂಗ್ ಸಿಬ್ಬಂದಿಯವರು ಬಂದಿದ್ದರು. ದಿನವೂ ಸಾಯಂಕಾಲ ಬಣ್ಣ ಬಣ್ಣದ ಬಟ್ಟೆಗಳನ್ನು ತೊಟ್ಟು ಜೋಡಿಜೋಡಿಯಾಗಿ ವಿರಾಮವಾಗಿ ವಾಕಿಂಗ್ ಹೋಗುವುದನ್ನು ಸರೋಜ ನೋಡಿದ್ದಳು. ಅವಳಿಗೆ ಈ ದುಡಿಯುವ ಬದುಕಿನ ಬಗ್ಗೆ ರೇಜಿಗೆಯಾಗತೊಡಗಿತು. ತುಕ್ಕೋಜಿಗೆ ಇನ್ನೂ ಕೋಪ ಬಂದಿತು. ಥತ್, ಮೂರು ಕಾಸಿನ ಹೆಂಗಸು ಎಂದು ಅವಳು ಕೇಳುವಂತೆ ಗೊಣಗಿದ. ತುಕ್ಕೋಜಿ ಒಂದು ತರದ ಧ್ಯೇಯವಾದಿಯೂ ಹಠದ ಮನುಷ್ಯನೂ ಆಗಿದ್ದ. ಸರೋಜಳ ಮಾತಿನಿಂದ ಅವನಿಗೆ ಅವಳೊಂದು ಕ್ಷುಲ್ಲಕ ಜಂತು ಎಂದೆನ್ನಿಸಿತು. ತಂದೆ, ತಾಯಿ, ಜವಳಿ ಅಂಗಡಿ, ಶ್ರೀಮಂತಿಕೆ ಎಲ್ಲವನ್ನು ಕೇವಲ ಒಂದು ಕ್ಷುದ್ರ ಹೆಂಗಸಿಗಾಗಿ ತ್ಯಾಗ ಮಾಡಿದೆ ಎಂದೆನ್ನಿಸಿತು. ತನ್ನನ್ನು ತನ್ನ ಏಕಾಗ್ರತೆ, ಧ್ಯೇಯ ಆದರ್ಶಗಳಿಗಾಗಿಯೇ ಸರೋಜ ತನ್ನನ್ನು ಮೆಚ್ಚಿದ್ದಾಳೆಂದು ತಿಳಿದಿದ್ದ ತುಕ್ಕೋಜಿಗೆ ಈಚೀಚೆಗೆ ಅನುಮಾನ ಬರತೊಡಗಿತು. ಮಗುವಾದ ಮೇಲೆ ಸರೋಜಳಲ್ಲಿ ಎಲ್ಲ ಸರ್ವೇಸಾಮಾನ್ಯ ಹೆಂಗಸಿನಲ್ಲೂ ಇರುವ ನ್ಯೂನತೆಗಳೆಲ್ಲ ಕಾಣತೊಡಗಿತ್ತು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ.